ರಾಮ ಮಲೇರಿ ಕೀಳು ಜಾತಿಯಲ್ಲಿ ಜನಿಸಿ ಈ ಎಂ ಎಲ್ ಎ ದೇವೇಂದ್ರನಿಗೆ ಹತ್ತು ಮೀರಿ ಸಾನ ಸೀಮೆಯನ್ನು ದಾಟಿ ಕೆಲವೊಂದು ಪಡ್ಪೋಷಿಗಳ ರೈತರ ಗುಂಪನ್ನು ಕಟ್ಟಿಕೊಂಡ ಬಂದವು. ನನಗೆ ಎಚ್ಚರ ಓದುವ ನಿಮ್ಮ ಗಂಟಲ ಕೊಳವಿಗೆ ಯಾವ ವಿಷಪಾನ ಹಾಕಿ ಯಮಲೋಕಕ್ಕೆ ಗೇಟ್ ಪಾಸ್ ಕೊಡಿಸಬೇಕೆಂಬುದು ಚೆನ್ನಾಗಿ ಗೊತ್ತು ಈ ಮೂರು ಲೋಕದ ಗಂಡನಿಗೆ. ಲೇ ರಾಮ, ಈಗಾಗಲೇ ಹೆಂಡತಿ ಶೀಲಗೈದು ಅವಳಿಗೆ ನರಕದ ದಾರಿ ತೋರಿಸಿದ್ದೇ ಆಯಿತು. ಇನ್ನ ಮುಂದೆ ನಿಮ್ಮಿಬ್ಬರ ಅಣ್ಣ ತಮ್ಮಂದರಿಗೆ ನಾನು ತೋರಿಸುವ ದಾರಿ ಮೂರೇ ಮೂರು ದಾರಿ. ಒಂದನೇ ದಾರಿ ಮನೆಗೆ ಕರೆಸಿ ಬುದ್ಧಿ ಹೇಳುವುದು, ಕೇಳದಿದ್ದರೆ ಒತ್ತು ಬುದ್ಧಿ ಕಲಿಸುವುದು. ಅದಕ್ಕೆ ಪಕ್ಕದೆ ಕುರಿಯಾಲುಂಡನೆಂದು ನನ್ನ ಮೇಲೆ ಸೇರಿದ ಬ್ರಹ್ಮಾಸ್ತ್ರ ಉಪಯೋಗಿಸಲು ಬಂದರೆ ನನ್ನ ಮೂರು ಬಾರ ಬಂದೂಕಿನಿಂದ ಇಡೀ ನಿಮ್ಮ ಸಂಸಾರವೇ ರಕ್ತ ಕಾಲೆಯಂತೆ ಹರಿಸುವುದೇ ನನ್ನ ಶಪಥ. ಮಂಗ, ಲೇ ಮಂಗ,
ಯಾಕ್ರಿ ಸಾಹೇಬ್ರ?
ನನ್ನ ಯಾವ ಮೋಸತ್ತಿಗೆ ಮುಲ್ಲರ್ ಮಾಡಕ್ ಹೊಂಟಿಪ್ಪ ಮಂಗ್ಯನ ಮಗನ?
ತಪ್ಪಾತ್ರಿ ಅಪ್ಪ, ದೊಲ್ಲೆರ ನಕ್ಕೋಗಿ ಸಾಹೇಬ್ರ ಅಂದೇನೆ. ಇಲ್ಲೋ ತನ್ನ ಇದು ದೊಡ್ಡ ದೊಡ್ಡಗ ಹಾಕ್ಯಾರಿ ಹಾಕ್ಯಾರಿ ಅಪ್ಪ.
ಲೇ ಮಂಗ, ಆ ತಿರುವಾಕಿ ರಾಮ ತನ್ನ ತಮ್ಮನ ಮದುವೆಗೋಸ್ಕರ ನನ್ನ ಹತ್ತಿರ ಹಣ ಇಸಿದುಕೊಂಡು ಹೋಗಿದ್ದನಲ್ಲ, ನೀನು ಕೇಳಲು ಹೋದರೆ ಬಾಯಿಗೆ ಬಂದಂತೆ ಮಾತನಾಡಿದರೆ ಕೆಟ್ಟ ಜಾತಿಯ ನಾಯಿ.
ದನ್ಯರ, ಆ ರಾಮನ ಸುದ್ದಿ ತಗದ್ರೆ ನನ್ನ ಪಾದದಿಂದ ಹಿಡಿದ ನೆತ್ತಿ ತನಕ ಬೆಂಕಿ ಹತ್ತಂಗಾಕತ್ರಿ ದನ್ಯರ. ಅವ ಅಂದ ಮಾತ ನಿನಗೆ ಯಾವ ಬಾಯಿಂದ ಹೇಳ್ಬೇಕ? ನಾನು
ಲೇ ಮಂಗ, ನಿನಗಿರುವುದು ಒಂದೇ ಬಾಯಿ, ಅದೇ ಬಾಯಿಂದಲೇ ಬಗಳು.
ಹೇಳ್ತೇನೆ ಕೇಳ ಹಂಗಾರ ಧನ್ಯರ.
ಗಂಡ ಸತ್ ರಂಡರ್ದ ನರಕ ತಿನ್ನ ಮಿಂಡ್ರಿ ಮಗ ಅಂತ. ಆಮೇಲೆ ಬಡವರು ದುಡ್ದಿಟ್ಟದ್ದ ಸಗಣಿ ತಿನ್ನ ಲಪಂಗ್ ನನ್ನ ಮಗ ಅಂತ. ಆಮೇಲೆ ಬಡ್ಡಿ ಚಕ್ರ ಬಡ್ಡಿ ತಿನ್ನೋ ಲಪಂಗ್ ನನ್ನ ಮಗ, ಅಯೋಗ್ಯ ನನ್ನ ಮಗ, ಪಿಕ್ನಾಶ್ ನನ್ನ ಮಗ, ಇನ್ನೂ ಏನೇನು ಲಾಸ್ಟ್ಗೆ ಮಿಂಡ್ರಿ ಹಡ್ಕಿ ಮಗ ಅಂದ್ರೆ ಆ ಮಾತಿಗೆ ನನ್ನ ಬೇಕಾ ಅವ ಮಂಗ.
ಏ ಏನು ಈ ರೀತಿ ಮಾತನಾಡಿದ್ರೆ ಕಾಲಿಗಾಯುವ ಕತ್ತಿನ ಮಕ್ಕಳು. ಲೇ ಮಂಗ, ಇನ್ನ ಬಡ ರೈತ ರಾಮನ ಸಾವಿನ ದಿನ ಬಹಳ ದೂರ ಉಳಿದಿಲ್ಲ.
ಎಂ ಎಲ್ ಎ ಅವರೇ, ಆ ಜೋಡಿ ರೈತ ನಾಯಿಗಳೊಂದಿಗೆ ಇನ್ನೊಂದು ಸರ್ಕಾರದ ಹುಚ್ಚು ನಾಯಿ ಸೇರಿಕೊಂಡು ನಿಮ್ಮ ಶ್ರೀಮಂತಿಕೆ ದರ್ಪವನ್ನು ಬುಡದ ಬೇರು ಸಮೇತ ನೆಲಕ್ಕುರುಳಿಸಿ ನಿಮ್ಮ ಸಂಹಾರಕ್ಕೆ ಜೇಡರ ಬಲೆಂತೆ ಎಣಿಕೆ ಎಣುತ್ತಿದ್ದಾರೆ. ನೀವು ಸ್ವಲ್ಪ ಹುಷಾರಾಗಿರಿ.
ನಾಗೇಂದ್ರ, ದೇವಾನು ದೇವತರ ಗಂಡನಿಸಿಕೊಂಡಿರುವ ಈ ದೇವೇಂದ್ರನ ಶ್ರೀಮಂತಿಕೆಯನ್ನು ಬುಡದ ಬೇರು ಸಮೇತ ಕೀಳಲು ತ್ರಿಮೂರ್ತಿಗಳಷ್ಟೇ ಅಲ್ಲ, ಶಿವ ಸೈನ್ಯ ಕಟ್ಟಿಕೊಂಡ ಬಂದರು ಬಗ್ಗಿಸುವ ಬ್ರಹ್ಮಾಸ್ತ್ರ ನನ್ನ ಕೈಲಿದೆ. ನಾಗೇಂದ್ರ, ಆ ಮೊಬ್ಬ ಕುರಿಗಳಿಗೆ ಹೇಗೆ ವರ್ತವಾಗಬೇಕು? ಆ ಮೊಬ್ಬ ಕುರಿಗೆ ಒಂದು ಅಂತ್ಯದ ಅಧ್ಯಾಯ ಬರೆಯಲೇಬೇಕು.
ಎಂ ಎಲ್ ಎ ಅವರೇ, ಅವರು ಕುರಿಗಳಲ್ಲ, ನಿಮ್ಮಿಂದ ಗಾಯಗೊಂಡ ಕೆರಳಿದ ಘಟ ಸರ್ಪಗಳು.
ಸರ್ಪಗಳು. <laughs> ನಾಗೇಂದ್ರ, ದೊಡ್ಡ ಸರ್ಪದ ಹಲ್ಲ ಕಿತ್ತು ಸಮಾಜದ ಮುಂದೆ ಮೋಜೆಯಾಗಿ ಆಟ ಆಡಿಸುವ ಈ ಅವಾಡಿಗನ ಮುಂದೆ ಈಗ ತಾನೇ ಪ್ರಪಂಚ ನೋಡುವ ಸಣ್ಣ ಮರಿ ಹಾವುಗಳು ನನಗೆ ಯಾವ ಲೆಕ್ಕ?
ಅಪ್ಪ ದನ್ಯರ, ನೀವು ಹೇಗಾದ್ರೂ ಮಾಡಿ ಆ ಕೆಟ್ಟ ಕುಲದ ನಾಯಿನ ಬಾಲ ಕತ್ತರಿಸ್ಲಿಲ್ಲ ಅಂದ್ರೆ ನಮ್ಮನ್ನ ನಿಮ್ಮನ್ನ ಕಥ ಮನಸ್ ಬಿಡ್ತಾರೆ ದನ್ಯರ.
ನಮಸ್ಕಾರ ಎಂ ಎಲ್ ಎ ದೇವೇಂದ್ರನವರಿಗೆ.
ನಿನ್ನ ನಮಸ್ಕಾರಕ್ಕೆ ನನ್ನ ಪೂಟಕದಲ್ಲೇ ಹೊಡೆಯಬೇಕು.
ಬಂದಾರ ನೋಡಿ.
ಲೇ ರಮ, ನಮ್ಮ ಗುಮ್ಮಸ್ತರು ಬಾಕಿ ಕೇಳಲು ಮನೆಗೆ ಬಂದರೆ ಬಾಯಿಗೆ ಬಂದಂತೆ ಮಾತನಾಡಿದಂತೆ. ಯಾಕ ಅಣ್ಣ ತಮ್ಮರಿಗೆ ಸೊಕ್ಕ ಹೆಚ್ಚಿಗೆ ಹಲ್ಕ ಸುಳ ಮಗನೇ.
ನೋಡಿ, ನೀವು ದೊಡ್ಡ ವ್ಯಕ್ತಿಗಳು, ಮೇಲಾಗಿ ಒಂದು ಗೌರವ ಸ್ಥಾನದಲ್ಲಿ ಇದ್ದವರು. ನಿಮಗೆ ಓಟು ಕೊಟ್ಟು ಆರಿಸಿದ ಕಳಿಸಿದ ಪ್ರಜಾ ಜನತೆಗೆ ಈ ರೀತಿ ಕೆಟ್ಟ ಶಬ್ದವನ್ನು ಉಪಯೋಗಿಸುವುದು ಸರಿಯಲ್ಲ.
ಏ ಮೈಲಾರಿ, ಸರಿ ತಪ್ಪು ಹೇಳುವ ಸಂಬರ್ಗಾಗಿ ಅಂತವನೇ. ಕುಡಿಯಲಿಕ್ಕೆ ಬೀರು ಬ್ರ್ಯಾಂಡಿ, ಹೆಂಡತಿಯ ಮಾನ ಮುಚ್ಚಲು ಸೀರಿ, ಕರ್ತಿಗೆ ಗಾಂಧಿ ತಾತನ ನೋಟ ಇಸಿದುಕೊಂಡು ಹೋಗಿ ಓಟ ಹಾಕುವ ನಿಮ್ಮಂತ ಸ್ಲಂ ಕೈಗಳಿಂದ ನೀತಿ ಹೇಳಿಸಿಕೊಳ್ಳುವ ಅವಶ್ಯಕತೆ ನನಗಿಲ್ಲ ಮೈಲಾರಿ.
ಕೈಯಲ್ಲಿ ಕಾಚಣಿದ್ದರೆ ಹೇಗಾದರೂ ಮಾಡಿ ಕಾಲ ಕಳೆಯಬಹುದು ಈ ಜಗತ್ತಿನಲ್ಲಿ.
ಎಂ ಎಲ್ ಎ ಅವರೇ, ನೀವು ನುಡಿಯುವುದು ಅಕ್ಷರಶಃ ಸತ್ಯ. ಏಕೆಂದರೆ ಬೂದಿ ಮುಚ್ಚಿದ ಕೆಂಡದಂತಿರುವ ರಾಜಕಾರಣಿಗಳಿಗೆ ಹಣ ಹೆಂಡ ಕಂಡ ಪಡೆದುಕೊಂಡು ಓಟ್ ಹಾಕ್ತಿವಲ್ಲ, ನಮಗೆ ಬುದ್ಧಿ ಇಲ್ಲ. ನಿಮಗೆ ಓಟ್ ಹಾಕುವುದಕ್ಕಿಂತ ಚಪ್ಪಲಿಯಿಂದ ಹೊಡೆದು ಬುದ್ಧಿ ಕಲಿಸಬೇಕಿತ್ತು ಅಲ್ಲವೇ?
ಚಪ್ಪಲಿಯ ಏಟು. ಲೇ ರಾಮ, ರಾಜಕಾರಣಿಗಳಿಗೆ ಚಪ್ಪಲಿಂದ ಹೊಡೆದಂದರೆ ನೀರು ಕುಡಿದಷ್ಟು ಸುಲಭವೆಂದು ತಿಳಿದುಕೊಂಡಿರುವೆಯಾ? ನಿಮ್ಮಂತ ನಿಯತ್ತಿನ ಕುನ್ನಿಗಳನ್ನು ಎಲೆಕ್ಷನ್ ವೇಳೆಯಲ್ಲಿ ನಿಮ್ಮ ಬಾಯಿಗೆ ಹೇಗೆ ಮುಸುರಿ ಬರಿಸಬೇಕೆನ್ನುವುದು ನಮಗೆ ಚೆನ್ನಾಗಿ ಗೊತ್ತು. ಒಂದು ವೇಳೆ ಸೊಕ್ಕಿನಿಂದ ಮಾತನಾಡಿದರೆ ಅದೇ ಬಾಯಿ ಮೇಲೆ ಒದ್ದು ಓಟ ಹಾಕಿಸಿಕೊಳ್ಳೋದು ನಮಗೆ ಗೊತ್ತು ಮರಿ.
ಲೇ ಎಂ ಎಲ್ ಎ ಕುಡಿದು ಬಿಟ್ಟ ಅಂಜಲದ ಮೂತ್ರ ಕುಡಿಯುವ ಮಂಗವೇ, ರವಿ ಕಾಣದ್ದು ಕವಿ ಕಾಣುವ ಈ ಹುಚ್ಚರ ಸಮಾಜದಲ್ಲಿ ನಿಮ್ಮಂತ ಪಾಪಾತ್ಮರ ಪಾಮರವನ್ನು ಪೆನ್ನೆಂಬ ಖಡ್ಗದಿಂದ ಧರ್ಮ ಎಂಬ ಮಸಿ ಹಾಕಿಸಿ ಸತ್ಯವೆಂಬ ಬಿಳಿ ಹಾಳೆ ಮೇಲೆ ಬಡವರಿಗೆ ರೈತರಿಗೆ ಅನ್ಯಾಯ ಮಾಡುವ ರಾಜಕಾರಣಿಗಳ ಬಗ್ಗೆ, ಭ್ರಷ್ಟಾಧಿಕಾರಿಗಳ ಬಗ್ಗೆ ಇಂಚಿಂಚಾಗಿ ಎಳೆ ಎಳೆಯಾಗಿ ಬರೆಯುವ ಧೀರ ನಮ್ಮಣ್ಣ. ಬಡ ಹುಡುಗಿಯರಿಗೆ ಹಣದ ಆಸೆಯನ್ನು ಹಚ್ಚಿ ಅವರ ಹೆಂಟನಕ್ಕೆ ಮಣ್ಣು ಹಾಕುವ ದುಷ್ಟ ರಾವಣರ ಬಗ್ಗೆ ಊರಿಗೆ ರಂಗಮಂದಿರ ಕಟ್ಟಿಸುತ್ತೇವೆ, ಊರ ತುಂಬ ಹೆಂಗಸರಿಗೆ ಕಕ್ಕಸ ರೂಮ್ ಕಟ್ಟಿಸುತ್ತೇವೆ, ಬಡವರಿಗೆ ಆಶ್ರಯ ಮನೆ ಕಟ್ಟಿಸುತ್ತೇವೆ, ಹಳೆ ಮಂದಿರ ಕೆಡವಿ ಹೊಸ ಮಂದಿರ ಕಟ್ಟಿಸುತ್ತೇವೆ ಎಂದು ಸರ್ಕಾರದಿಂದ ಬಂದ ಹಣವನ್ನು ಮೊಸಳೆಯಂತೆ ನುಂಗುವ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಬಗ್ಗೆ, ಪಿ ಡಿಯವರ ಬಗ್ಗೆ ಇಡೀ ಗ್ರಾಮ ಪಂಚಾಯಿತಿ ಹಣವನ್ನು ಹಂಚಿಕೊಂಡು ಸೊಳ್ಳೆಯು ಕಡಿಯದಂತೆ ಹೆಂಡರ ಪಕ್ಕದಲ್ಲಿ ಮಲಗುವ ನಿಮ್ಮಂತ ಸೂಳೆ ಮಕ್ಕಳ ಹಣೆ ಬರವನ್ನು ಪತ್ರಿಕೆಯ ಮುಖಪುಟದಲ್ಲಿಯೇ ಬರೆದು ಪ್ರಜಾ ಜನತೆಗೆ ಓದಲು ಕೊಡಲು ನಮ್ಮ ಅಣ್ಣನ ಬಗ್ಗೆ ನಿಮ್ಮ ನಾಲಿಗೆಯನ್ನು ಉದ್ದ ಬಿಟ್ಟರೆ ನಾ ಮೆಟ್ಟಿಕೊಳ್ಳುವ ಚಪ್ಪಲಿಯ ತಳ ಕಿತ್ತು ಹೋಗುವವರೆಗೆ ಹೊಡೆಯುತ್ತಾನೆ ಈ ಕಲಿಯುಗದ ಮೈಲಾರಿ.
ಲೇ ಮೈಲಾರಿ, ಲಾಂಚ ತಿನ್ನುವ ಸರ್ಕಾರದ ಅಧಿಕಾರಿಗಳಿಗೆ ಗೌರ್ಮೆಂಟ್ ಇಂದ ಬರುವ ಗ್ರಾಂಟ್ ಅನ್ನು ಪ್ರಜಾ ಜನತೆಗೆ ಮುಟ್ಟಿಸದೆ ದೇವರ ಮೈ ಚರ್ಮವನ್ನು ಕೊಟ್ಟಿದ್ದಾನೆ. ಲೇ ರಾಮ, ನಮ್ಮ ತಮ್ಮ ಇನ್ನು ಸಣ್ಣ ಚಿಕ್ಕ ಕುರಿಮರಿ, ಅವನಿಗೆ ಸ್ವಲ್ಪ ತಿಳಿಸಿ ಬುದ್ಧಿ ಹೇಳು. ಇಲ್ಲವಾದರೆ ನಿಂತ ಜಾಗದಲ್ಲಿ ನಿಮ್ಮಿಬ್ಬರು ತೂಗಿ ಹಾಕಿಬಿಟ್ಟನೆ, ವಿಚಾರಿಸು.
ನಿಮ್ಮ ಕೈಯಿಂದ ಹೂತಾಕಿಸಿಕೊಳ್ಳಲು ನಾನೇನು ಹೇಡಿಯ ಜಾತಿಯಲ್ಲಿ ಜನಿಸಿಲ್ಲ, ನಾಯಕರ ವಂಶದಲ್ಲಿ ಜನಿಸಿದವನು. ಉತ್ತರ ಕರ್ನಾಟಕದಲ್ಲಿ ಹುಟ್ಟಿ ಕಚಡ ಕೆಲಸ ಮಾಡುವ ನಿಮ್ಮಂತ ತಾಯಿಗೊಂಡರು ರುಂಡವನ್ನು ಚೆಂಡಾಡಿ ಇದೇ ನಮ್ಮೂರ ದುರ್ಗಾದೇವಿ ಗುಡಿಗೆ ಬಾಗಿಲ ತೋರಣ ಕಟ್ಟುತ್ತಾನೆ ಈ ಸರದಾರ ಮೈಲಾರಿ.
ಮೈಲಾರಿ, ಎತ್ತಿದ ಕೊಡ್ಲಿಯನ್ನು ಕೆಳಗಿಳಿಸು, ಇದು ನಿನ್ನ ಅಣ್ಣನ ಆಜ್ಞೆ.
ಅಣ್ಣ!
ಲೇ ಮೈಲಾರಿ, ನನ್ನ ರುಂಡ ಕಳೆಯುವುದಂದರೆ ಕುರಿ ಮರಿಗಳಿಗೆ ಗಿಡದನ ತಪ್ಪಲ ಕಡದಷ್ಟು ಸುಲಭೆಂದು ತಿಳಿಬೇಡಲೇ ಮಂಕೆ. ಏನೋ ಬಡ ರೈತ ನಾಯಿಗಳು ನನ್ನ ಅರಮನೆಯ ದ್ವಾಗಿನ ಬಾಗಿಲ ತನಕ ಬಂದವೆಂದು ಸ್ವಲ್ಪ ಕನಿಕರ ಪಟ್ಟದಕ್ಕೆ ಹುಲಿಯಂತೆ ಗುಡುಗಾಗ್ತಲೇ ರಂಡಿಯ ಮಗನೇ.
ಲೇ, ನನಗೆ ಏಕವಚನದಲ್ಲಿ ನೀನು ಬಿಡಾಡಿ ನಾಯಿ ನನ್ನ ಮಗನೇ, ನಿನ್ನ ನ್ಯಾಲಿಗೆಯನ್ನು ಹಾರಾಡುವ ಹದ್ದಿನಂತೆ ಹರಿದು ತಿನ್ನುತ್ತಾನೆ ಈ ಏಳು ಕೋಟಿ ಮೈಲಾರಿ.
ಏಳು ಕೋಟಿ ಮೈಲಾರಿ. ಏ ಮೈಲಾರಿ, ನಮ್ಮ ಮುಂದೆ ಬಣ ಚಂಬತನ ಕೊಚ್ಚಿಕೊಳ್ಳಬೇಡ. ಮೊದಲು ನಿನ್ನ ಮದುವೆಗೆ ಒಂದು ಲಕ್ಷ ರೂಪಾಯಿ ಹಣವನ್ನು ಇಸಿದುಕೊಂಡಿದ್ದೆಲ್ಲ ಮರಳಿ ಕೊಡೋದನ್ನು ಕಲಿತಲೇ ಸೂಳೆಯ ಮಗನೇ.
ಒಂದು ಲಕ್ಷ ಹಣ ಕೊಟ್ಟಿದ್ದೆ ಒಂದು ಯಾವ ಬಾಯಿಂದ ನುಡಿತಿರ್ಲೇ? ತೂ, ಗಂಡ ಸತ್ತ ರಂಡೇರ ನರಕ ತಿನ್ನುವ ಹೊಂದಿಯ ಮಕ್ಕಳು.
ಯಾಕಪ್ಪ ಮೈಲಾರಪ್ಪ, ನಾನ ನಿಮ್ಮ ಮನ್ಯಾಗ ಪ್ಲಾಟ್ನ್ಯಾಗ ಬಂದು ಸ್ವಾತ ನಿಮ್ಮ ಅಣ್ಣನ ಕೈಯಾಗ ಒಂದು ಲಕ್ಷ ರೂಪಾಯಿ ಏಳ್ಸಿ ಕೊಟ್ಟು ಬಂದದ್ದು ಅದನ್ನ ಮರ್ತಾ ಬಿಟ್ರಿ ಲೇ ಬಿಡ್ರ. ನೋಡ್ರಿ ಲೇ, ಖಾತೆ ಪುಸ್ತಕ ತೆಗೆದು ತೋರಿಸ್ತೇನೆ ಲೇ ಮತ್ತೆ.
M M L A Devendra, ಪ್ರಜೆಗಳ ಸಂರಕ್ಷಣೆ ಮಾಡುವ ಜನನಾಯಕನಾಗಿ ನೀನು ರೈತ ಜನತೆಯ ಗೋಣು ಮುರಿಯುವಂತ ಕೀಳು ಮಟ್ಟಕ್ಕೆ ಇಳಿದ ಮೇಲೆ ಇದು ಯಾವ ನ್ಯಾಯ, ನೀತಿ, ಧರ್ಮ?
ನ್ಯಾಯ ನ್ಯಾಯ ನೀತಿ ಇವು ಮೂರು ಅಮೂಲ್ಯ ವಸ್ತುಗಳು ಈ ಉತ್ತರ ಸಾಮ್ರಾಜ್ಯದಲ್ಲಿ ಎಂದೋ ಸತ್ತ ಹಳ್ಳ ಸೇರಿದ್ದವು. ರಾಮ, ಈಗೇನೇ ಇದ್ದರೂ ದುನಿಯಾ ಬಂಡ ಲಂಡ ಪುಂಡರ ಕಾಲ. ಹ್ಮ್, ಬೇಗ ಬಗಳು, ನನ್ನ ಹಣ ಯಾವಾಗ ಕೊಡ್ತೀಯಾ ಅಂತ.
ಹಣ ಕೊಡುವುದಿಲ್ಲವೆಂದರೆ
ಕೊಡಲಿಲ್ಲವೆಂದರೆ ಇದ್ದೇ ಇದೆಯಲ್ಲ, ದುರ್ಗವ್ವನ ಕುಡಿಯ ಮುಂದೆ ಕೋಣದ ರುಂಡವನ್ನು ಚೆಂಡಾಡಿದಂತೆ ನಿಮ್ಮಿಬ್ಬರ ಅಣ್ಣ ತಮ್ಮಂದಿರ ರುಂಡವನ್ನು ಚೆಂಡಾಡಿ ನಮ್ಮ ಎಂ ಎಲ್ ಎ ಅವರ ಅರಮನೆಗೆ ಬಾಲಿಗೆ ಕಟ್ಟುತ್ತೇನೆ.
ಏನಾಗ ನಿಮ್ಮಿಬ್ಬರ ಕೈಯಿಂದ ನಮ್ಮಿಬ್ಬರ ಅಣ್ಣ ತಮ್ಮಂದಿರ ಮೇಲೆ ನಿಮ್ಮ ಸರಿ ಅಸ್ತ್ರ ಸೋಕಿದರೆ ಕ್ಷಣಾರ್ಧದಲ್ಲಿ ನಿಮ್ಮನ್ನು ಕಾಲು ಮೆಟ್ಟಿಸಿಡುತ್ತಾನೆ ಈ ಮೈಲಾರಿ. ನಾನು ಎಂದು ಗುಡುಗು ಹಾಕುವರ ಪುರುಷರ ಗಂಡಸ್ತನದ ನರ ತೆಗೆಯುವ ವೀರ ಎಚ್ಚರ.
ಎಚ್ಚರ! ಸಾವಿರಹಳ್ಳಿಯ ಸರ್ದಾರನಿಗೆ ಎಚ್ಚರದ ಶಬ್ದವೇ. ಲೇ ನಾಗೇಂದ್ರ, ಈ ರೈತ ನಾಯಿಗಳ ದರ್ಪ ಅಡಗಿಸಲು ಸರಿಯಾದ ಜೋಡಿ ಎಂದರೆ ಆ ಕಾಳಿಂಗನೇ. ಕಾಳಿಂಗ, ಲೇ ಕಾಳಿಂಗ.
ಏ ಏಳು ಕೋಟಿ ಮೈಲಾರಲಿಂಗಪ್ಪ, ನೀವು ಈ
ಇವ ಇಟ್ಟರೆ.
ಜಮೀನ್ದಾರೆ, ಯಾಕಂದ್ರೆ ಜಮೀನ್ದಾರ್ರಿ ಎಂ ಎಲ್ ಎ ದೇವೇಂದ್ರ, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಡುವುದು, ಬಡ ರೈತನೊಂದಿಗೆ ಹಗೆತನ ಸಾಧಿಸುವುದು ಎರಡು ಒಂದೇ. ದಯವಿಟ್ಟು ಕದನ ಮಾಡಿ ವೈರತ್ವ ಕಟ್ಟಿಕೊಳ್ಳುವುದಕ್ಕಿಂತ ಮಾನವೀಯತೆ ದೃಷ್ಟಿಯಿಂದ ಪ್ರಮಾಣ ಮಾಡಿ ಹೇಳಿ, ನೀವು ನನಗೆ ಕೊಟ್ಟ ಹಣ ಎಷ್ಟು ಎಂದು.
ಏ ರಾಮ, ಅಂದರೆ ನಿನ್ನ ದೃಷ್ಟಿಯಲ್ಲಿ ನಮ್ಮಂತ ಶ್ರೀಮಂತರು ಮಾನಗೆಟ್ಟವರೆಂದು ತಿಳಿದಿಯಾ ಮಂಗ್ಯನ ಮಗನೇ?
ನನಗೆ ಅನ್ನ ಕೊಡುವ ಮೇಲೆ ಪ್ರಮಾಣ ಮಾಡಿ ಹೇಳ್ತೇನೆ, ನೀವು ನನಗೆ ಕೊಟ್ಟಿದ್ದು ಐವತ್ತು ಸಾವಿರ. ಇದು ಸತ್ಯ ಸತ್ಯ ಸತ್ಯ
ಸತ್ಯ. ಲೇ ಸತ್ಯ ನುಡಿ ಹರಿಶ್ಚಂದ್ರ ಕುಡಿ ನೀನು ಸುಮ್ಮನೆ ಎಲ್ಲ ಕಂದಿರ ಪುಸ್ತಕವನ್ನು ತುರುವ ಮುರ ಮಾಡಿ ನಮ್ಮ ಕೈಯಾರೆ ಹೊರ್ತ ಮಣ್ಣು ಸೇರಬೇಡ ಮರೇ.
ಲೇನಾಗ, ನಿನ್ನ ನಾಲಿಗೆ ಉದ್ದ ಹೋಗುತ್ತದೆ, ಹದ್ದು ಮೀರಿ ಹರಿಬಿಟ್ಟರೆ ಮುಂದೆ ಆಗುವುದೇ ಬೇರೆ.
ಏ ತಮ್ಮ, ಕಲಿಯುಗದ ಏಳು ಕೋಟಿ ಮೈಲಾರ್ಲಿಂಗಪ್ಪ, ಕೂಳ ಹಾಕಿದ ನಾಯಿಗತ್ತಿದೆ ಏಳು ಕೋಟಿ ಮೈಲಾರ್ಲಿಂಗಪ್ಪ.
ನಿನಗೆ ಮೂರು ಕಡೆ ಬೆಳಗಾಗಿ ಮಗನು, ನೀನು ನಿಜವಾಗಿಯೂ ನನಗೆ ಒಂದು ಲಕ್ಷ ರೂಪಾಯಿ ಕೊಟ್ಟಿದ್ದು ಕರೆ ಅಲ್ಕಾಲನ ಮಗನ.
ಏ ತಮ್ಮ ರಾಮ, ಈ ಅಪ್ಪಟ್ಟು ಯಜಮಾನನ ಮೇಲೆ ಸತ್ತಲಿ ಅದಕ್ಕ ಆ ಮಾತು ಹೇಳಿಲ್ಲ ಲೇಪ್ಪ. ಈ ನಮನಿ ಹೊಡ್ತಾ ತಿನ್ನೋದ್ರ ಸಲುವಾಗಿ ಹೇಳಿಲ್ಲ ಲೇ ರಾಮ.
ಮತ್ತೆ ಶಕುನಿ ಬುದ್ಧಿಯವರು ಈ ಸಮಾಜದಲ್ಲಿ ರಾಜಕೀಯದಲ್ಲಿ ತುಂಬಿಕೊಂಡಿರ್ಬೇಕು. ಕಾಲಿಗೆ ಹಾಯುವ ನಾಲಾಯಕರ ಮಕ್ಕಳು ದೊಡ್ಡವರಾಗಿ ಎದ್ದು ನಿಂತಿದ್ದಾರೆ.
ಏ ರಾಮ, ಇಲ್ಲದನ ಬಗಳಿದನ ಪಿತ್ತ ನೆತ್ತಿಗೆ ಏರಿಸಿಬೇಡ. ಹಣ ಕೊಡ್ತೀಯೋ ಇಲ್ಲೋ ಎರಡ್ರಾಕ್ ಬಂದು ಹೇಳು.
ಕೊಟ್ಟವರ ಹಣದ ಋಣದಲ್ಲಿ ಹೋಗುವರಲ್ಲ ಈ ರೈತನ ಮಕ್ಕಳು. ಇನ್ನೆರಡು ವಾರದಲ್ಲಿ ಸೂರ್ಯಕಾಂತಿ ಬೆಳೆಯನ್ನು ರಾಶಿ ಮಾಡಿ ಮಾರಿಕೊಂಡು ಬಂದು ನಿಮ್ಮ ಹಣ ಕೊಡುತ್ತೇವೆ. ಬಾ ತಮ್ಮ, ಹೋಗೋಣ.
ನಿಲ್ಲ ರಾಮ, ನಾಳೆ ನಾವು ಮನೆಗೆ ಹಣವನ್ನು ಕೇಳಲು ಬಂದಾಗ ಈ ನಿನ್ನ ಮೈಲಾರಿ ಗುಡುಗಿದರೆ ಗುಂಡೋಡಿಸಿ ಗುದ್ದಿಕೊಳ್ಳುತ್ತೇವೆ, ಹುಷಾರ್.
ಲೇನಾಗ, ಈ ಮೈಲಾರಿಯ ದೇಹದ ಮೇಲೆ ನಿಮ್ಮ ಯಾವ ಕೈ ಸೋಕಿರುತ್ತದೋ ಆ ಕೈ ಬಡ ಬೀಸಿದ ಕೊಡಲಿ ಹೊರತಕ್ಕೆ ಉರುಳಿ ನೆಲಕ್ಕೆ ಬೀಳುತ್ತದೆ. ಎಚ್ಚರ, ಬಾಣ ಹೋಗೋಣ.
ನೀವು ಹೇಗಾದ್ರೂ ಮಾಡಿ ಈ ಕೆಟ್ಟ ಕುಲದ ನಾಯಿನ ಬಾಲ ಕತ್ತರಿಸ್ಲೇಬೇಕು. ಅಂದಾಗ ನಾವು ನೀವು ಈ ಊರಾಗ ಅಡ್ಡಾಡೋದಂತೂ ಕಾಯಂ ಆಕತಿ, ಇಲ್ಲ ಅಂದ್ರೆ ಚೆಂಡ್ ಕಾಯಮ.
ಹೌದು, ಈ ಕೊಬ್ಬಿದ ಮೈಲಾರಿ ಎಂಬ ಟಗರನ್ನು ನಾವು ಈ ಸಮಾಜದಲ್ಲಿ ಹೀಗೆ ಬೆಳೆಯಲು ಬಿಟ್ಟರೆ ನಮ್ಮ ಮಾನ ಪ್ರಾಣ ಎರಡನ್ನೂ ಹೊರ ಎನಿಸಿಬಿಡುತ್ತಾನೆ.
ಅಪ್ಪ, ನೀವಿಬ್ಬರು ಬಾಯ ಮಾತಾಡಿರ್ಲಿ, ನಿಮ್ಮ ಸಲುವಾಗಿ ನನ್ನನ್ನು ಕೊಲ್ಲಿಸ್ಬೇಡಿ ಲೇಪ. ನಾನು ಇನ್ನೂ ಎರಡು ಮಕ್ಕಳದಾವ, ಮದುವೆ ಮಾಡವ ಅಜ್ಜಿ ಮಕ್ಕಳ.
ನಾಗೇಂದ್ರ, ಕುರಿ ಎಷ್ಟು ಕೊಬ್ಬಿರುತ್ತೋ ಅಷ್ಟು ಕಟಕನಿಗೆ ಲಾಭವಂತೆ. ಈ ದೇವೇಂದ್ರ ಆಡುವ ಆಟ ನನ್ನ ಹುಟ್ಟಿಸಿದವನಿಗೆ ತಿಳಿದಿಲ್ಲ. ಅಂದ ಮೇಲೆ ಇನ್ನ ಮಬ್ಬ ಕುರಿಗೆ ಹೇಗೆ ಅರ್ಥ ಆಗಬೇಕು? ನಾಗೇಂದ್ರ, ಒಂದು ಅಂತ್ಯದ ಅಧ್ಯಾಯ ಬರೆಯಲೇಬೇಕು. ಲೇ ಮಂಗ, ಯಾಕೆ ತಲೆ ಬಿಸಿಯಾಗಿದೆ? ಒಂದು ಗುಂಡಿನ ಪಾರ್ಟಿಗೆ ರೆಡಿ ಮಾಡು.
ಈ ಮಂಗ ಒಂದು ಸೀಳ್ ಹಾಕಿದ್ರೆ ಸಾಕ್ರಿ, ಸುಡುಗಾಡ್ದ ಹೆಣ ಎದ್ದು ಬಂದು ದೆವ್ವಾಗಿ ಕುಣಿತೈತ್ರಿ ದನರ.
ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಏ ಮೊದಲು ಏರಿದ ಗುಂಗಲ್ಲಿ ತೇಲಿ ಕುಣಿಯೋಣ, ಮನವು ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ.
ಮತ್ತು ಬರಿಸುವ ಮದ್ಯಪಾನ ಮುತ್ತು ಸಿಕ್ಕರೆ ಕಾಮಬಾಣ.
ನೆತ್ತಿಗೇರಿದ ಈ ದಿನ ನಿಶೆಯು, ನೆತ್ತಿಗೇರಿದ ಈ ದಿನ ನಿಶೆಯು. ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಅರಳಿ ಕಾಯಂ ಜಾಗ.
ಹೇ ಕನಸು ಕಾಣಲು ತಪ್ಪಲ್ಲ, ಒಡೆಯ ನೀ ಗೋಲಿ ವರವು ಕೊಟ್ಟಿರ ನಾಲಿಗೆಗೆ ಜಪವು ಮಾಮೂಲಿ.
ಯಾರೇ ಬಂದರು ಅಂಜಿಕೆ ಇಲ್ಲ, ಮೂಕಿ ಪಾಠಕ ನಂಬಿಕೆ ಇಲ್ಲ.
ಪ್ರಣಯವಾಗಲಿ ಈ ಕ್ಷಣದಲ್ಲಿ, ಪ್ರಣಯವಾಗಲಿ ಈ ಕ್ಷಣದಲ್ಲಿ.
ನನ್ನ ಬಾನಲ್ಲಿ ಬೆಂಕಿಯಲ್ಲಿ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಕ್ಕಲ್ಲಿ ಕಳೆದೋದ.
ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಣ್ಯ ಕಾಯಂಗಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ.